ವಿದ್ಯೆಯಿಂದ ಉತ್ತಮ ನಡತೆ ಹಾಗೂ ಜ್ಞಾನವನ್ನು ಪಡೆದುಕೊಂಡರೆ ಹಣ ತಾನಾಗಿಯೇ ಹುಡುಕಿಕೊಂಡು ಬರುತ್ತದೆ. ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುವ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದುತ್ತಿದ್ದೇವೆ ಎಂಬ ಕೀಳರಿಮೆಯನ್ನು ಬಿಟ್ಟು ದಾನಿಗಳು ನೀಡುವ ಸಹಕಾರ ಹಾಗೂ ಪ್ರೋತ್ಸಾಹವನ್ನು ಪಡೆದುಕೊಂಡು ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಪಡೆಯುವುದರ ಮೂಲಕ ಉತ್ತಮ ಫಲಿತಾಂಶವನ್ನು ಪಡೆದು ಶಾಲೆಗೆ ಹಾಗೂ ತಂದೆ ತಾಯಿಗಳಿಗೆ ಕೀರ್ತಿ ತರಬೇಕೆಂದು ಹೈಕೋರ್ಟ್ನ ಹಿರಿಯ ವಕೀಲ ಶ್ರೀರಾಮರೆಡ್ಡಿರವರು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಕರೆ ನೀಡಿದರು. ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ನಾಯಿಂದ್ರಹಳ್ಳಿ ಕಾಲೋನಿ, ಗೋಪಸಂದ್ರ, ಬ್ರಾಹ್ಮಣರ ದಿನ್ನೆ ಹಾಗೂ ಬಿಟಿಗಾನಹಳ್ಳಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಬೆಂಗಳೂರಿನ ಹೈಕೋರ್ಟ್ನ ಖ್ಯಾತ ವಕೀಲರಾದ ಶ್ರೀರಾಮರೆಡ್ಡಿ ಮತ್ತು ಕುಟುಂಬದವರಿಂದ ಉಚಿತವಾಗಿ ಪುಸ್ತಕ ಹಾಗೂ ಲೇಖನಿ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ವಕೀಲ ಶ್ರೀರಾಮರೆಡ್ಡಿ ಪಾಲ್ಗೊಂಡು ಮಕ್ಕಳಿಗೆ ಪುಸ್ತಕ ಸಾಮಗ್ರಿಗಳನ್ನು ವಿತರಣೆ ಮಾಡಿ ಮಾತನಾಡಿ, ತಾನು ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುವ ಸಂದರ್ಭದಲ್ಲಿ ತಾನು ಹಲವಾರು ರೀತಿಯ ಕಷ್ಟಗಳನ್ನು ಎದುರಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಪಡೆದು ಇಂದು ಉತ್ತಮ ಸ್ಥಾನದಲ್ಲಿದ್ದು, ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡುವ ಮಕ್ಕಳು ಬಡ ಮಕ್ಕಳಾಗಿರುವುದರಿಂದ ಅವರ ವಿದ್ಯಾಭ್ಯಾಸಕ್ಕೆ ಯಾವುದೇ ರೀತಿಯಾಗಿ ತೊಂದರೆಯಾಗಬಾರದೆಂಬ ಉದ್ದೇಶದಿಂದ ತಾನು 20ಕ್ಕೂ ಹೆಚ್ಚು ವರ್ಷಗಳಿಂದ ಉಚಿತವಾಗಿ ಪುಸ್ತಕ ಮತ್ತು ಲೇಖನಿ ಸಾಮಗ್ರಿಗಳನ್ನು ನೀಡುತ್ತಾ ಬರುತ್ತಿದ್ದೇನೆ. ಈ ಎಲ್ಲ ಸೌಲಭ್ಯಗಳನ್ನು ವಿದ್ಯಾರ್ಥಿಗಳು ಉತ್ತಮ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡು ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸದಿಂದ ಉತ್ತಮ ನಡತೆ ಹಾಗೂ ಜ್ಞಾನವನ್ನು ಪಡೆದುಕೊಂಡು ಉನ್ನತ ಸ್ಥಾನಗಳನ್ನು ಅಲಂಕರಿಸಿ ಆರ್ಥಿಕವಾಗಿ ಸಬಲರಾಗಿ ಓದಿದ ಶಾಲೆ, ಶಿಕ್ಷಕರು ಹಾಗೂ ತಂದೆ ತಾಯಿಗಳಿಗೆ ಕೀರ್ತಿ ತಂದು ತಾವು ಕೂಡ ಬಡ ವಿದ್ಯಾರ್ಥಿಗಳಿಗೆ ತಮ್ಮ ಕೈಲಾದ ಮಟ್ಟಿಗೆ ಸಹಾಯ ಮಾಡಬೇಕೆಂದರು. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಬಿ ಜನಾರ್ದನ್ ರೆಡ್ಡಿ, ಕುಸುಮ, ಶಿಕ್ಷಕರಾದ ಸುಬ್ರಹ್ಮಣ್ಯ ಸೇರಿದಂತೆ ಎಲ್ಲ ಶಾಲೆಗಳ ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಮತ್ತಿತರರು ಉಪಸ್ಥಿತರಿದ್ದರು.
ಜೋರಾಗಿ ಅಲ್ಲಪ್ಪ ನಿಹಾಲ್.
ಜೋರಾದ ಚಪ್ಪಾಳೆ.
ಚಪ್ಪಾಳೆ ತಟ್ರಿ. ನೋಡಪ್ಪ, ಹರ್ಷಕ್ ಈ ಕಡೆ ನೋಡಿ.
ಜೋರಾದ ಚಪ್ಪಾಳೆ.
ಅವರಿಂದ ಕೊಳ್ಳಿ.
ಜೋರಾದ ಚಪ್ಪಾಳೆಯೊಂದಿಗೆ.
ದಾನವನ್ನು ನೀಡಲು ಬಾರದ ಕೈಗಳು ಇವತ್ತು ಎಷ್ಟೋ ಇದೆ. ಅಂಥದ್ರಲ್ಲಿ ನಾನು ಎಲ್ಲರಿಗೂ ಸಹಾಯ ಮಾಡಬಲ್ಲೆ. ನನ್ನ
ಉಪಾಧ್ಯಕ್ಷರಾದಂತಹ ಪ್ರಕಾಶ್ ಸರ್ ಅವ್ರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರೋಣ. ತದನಂತರ SDMC ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಿಕೊಳ್ಳಲು ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ಮಂಜುಳಾ ಮೇಡಮ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರೋಣ. ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಘನ ಅವರ ಮುಖ್ಯ ಶಿಕ್ಷಕರ ಘನ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡಲು ತಾವೂ ಸಹ ತುಂಬಾ ಶ್ರಮದಿಂದ ಹಾಗೂ ಎಲ್ಲ ವೇದಿಕೆಯನ್ನು ಅಲಂಕರಿಸಲು ಎಲ್ಲ ಸಹಕಾರ ಕೊಟ್ಟಿರೋದ್ರಿಂದ ಅವ್ರಿಗೂ ಸಹ.
ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡೋದೇನೆಂದ್ರೆ, ಈಗಿನ ಪರಿಸ್ಥಿತಿಗೆ ವಿದ್ಯಾಭ್ಯಾಸ ಬಹಳ ಮುಖ್ಯ. ವಿದ್ಯಾಭ್ಯಾಸ ಬಹಳ ಮುಖ್ಯ. ಯಾಕಂದ್ರೆ ನೀವು ಗ್ರಾಮಸ್ಥರಿಗೆಲ್ಲ ಗೊತ್ತಿದೆ, ಇವತ್ತು ವಿದ್ಯೆ ಕಲಿತು ಯಾವುದೋ ಒಂದು ನೌಕರಿನೋ ಅಥವಾ ಸ್ವಂತ ಯಾವುದಾದ್ರು ಉದ್ಯೋಗ ಮಾಡ್ಕೊಂಡಿರೋರು ಇವತ್ತು ಹೇಗಿದ್ದಾರೆ. ವಿದ್ಯಾಭ್ಯಾಸ ಇಲ್ಲದೆ ಗ್ರಾಮದಲ್ಲಿ ಹಂಗೆ ಇದ್ದು ಏನೋ ವ್ಯವಸಾಯ ಮಾಡಿಕೊಂಡು ಇರುವಂತಹ ಅವರ ಪರಿಸ್ಥಿತಿಯನ್ನ ನಾವು ನೋಡಿದ್ದೀವಿ. ನಾನು ಈ ತರ ಪುಸ್ತಕಗಳನ್ನ ಕೊಡಬೇಕು, ಪುಸ್ತಕ, ಜಾಮೆಟ್ರಿ ಬಾಕ್ಸು ಎಲ್ಲ ಪ್ರತಿಯೊಂದನ್ನು ಕೊಡಬೇಕು ಅಂತ ಸುಮಾರು 20 ವರ್ಷಗಳಿಂದ ನಾನು ಪ್ರಾರಂಭ ಮಾಡಿದೆ. ಇದು 20ನೇ ವರ್ಷ ನಾನು ಸತತವಾಗಿ ಕೊಡ್ತಾ ಬಂದಿದ್ದೀನಿ. ಮೊದಲು ನಾನು ಓದಿದ ಸ್ಕೂಲಲ್ಲಿ ನಾನು ಇದನ್ನು ಪ್ರಾರಂಭ ಮಾಡಿದೆ, ಗೋಪಸಂದ್ರದಲ್ಲಿ. ಯಾಕಪ್ಪ ಇದು ಪ್ರಾರಂಭ ಮಾಡಬೇಕು ಅನ್ನಿಸ್ತು, ಯಾಕೆ ಮಾಡಬೇಕು ಅನ್ನಿಸ್ತು ಅಂದ್ರೆ, ನಾನು ಕೂಡ ನಿಮ್ಮ ತರಾನೇ ಬಡ ಒಂದು ವಿದ್ಯಾರ್ಥಿಯಾಗಿ ಬಂದವನು. ನಾನು ಬಹಳ ಸಲ ಹೇಳಿದ್ದೀನಿ, ನಾನು ಫೈನಲ್ ಇಯರ್ ಅಲ್ಲಿ BScನಲ್ಲಿ ಓದ್ಬೇಕಾದ್ರೆ ಒಂದು ಟೆಕ್ಸ್ಟ್ ಬುಕ್ ಇತ್ತು, ಅದು 10 ರೂಪಾಯಿ. ಕೊನೆಗೂ ಕೊಂಡ್ಕೊಳ್ಳೋಕ್ಕಾಗ್ಲಿಲ್ಲ. ಆಮೇಲೆ ಬಹಳ ಕೆಲವು ಪರಿಸ್ಥಿತಿಗಳು ನಾವು ಓದುವಾಗ ಹೆಂಗಿತ್ತು ಅಂದ್ರೆ, ಈ 6ನೇ ಕ್ಲಾಸು, 5ನೇ ಕ್ಲಾಸು, 6ನೇ ಕ್ಲಾಸಲ್ಲಿ ನಮ್ಗೆ ಪರೀಕ್ಷೆನೇ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅಂದ್ರೆ, ಈ ಪರೀಕ್ಷೆಗೆ ಹಾಳೆಗಳಿರ್ತದಲ್ಲ, ಅದನ್ನು ಕೊಂಡ್ಕೊಳ್ಳೋ ಶಕ್ತಿ ಇರಲಿಲ್ಲ ಅವಾಗ.
ಆವಾಗ ಬರಗಾಲ ಬಂದಿತ್ತು. ಅಂತ ಪರಿಸ್ಥಿತಿಯಲ್ಲಿ ನಮ್ಗೆ ಸುಮ್ಮನೆ ಮೇಷ್ಟ್ರು ಏನೋ ಒಂದು ಕ್ವಶನ್ ಕೇಳೋದು, ಹೋಗಪ್ಪ ಅನ್ನೋದು. ಅಂತ ಪರಿಸ್ಥಿತಿಯಲ್ಲಿ ನಾವು ಓದ್ಕೊಂಡು ಬಂದವರು. ಇವತ್ತು ಒಂದು ಸುಧಾರಿಸಿದೀವಿ. ಆದ್ರೂ ಕೂಡ ಈಗ ಹಳ್ಳಿಗಳಲ್ಲಿ ನೀವು ಪೋಷಕರು ತುಂಬಾ ಮುಖ್ಯ. ನಿಮ್ಮ ಮಕ್ಕಳನ್ನ ಇದಾದ್ಮೇಲೆ ಮತ್ತೆ ಮಿಡ್ಲ್ ಸ್ಕೂಲ್ ಕಳಿಸ್ಬೇಕಾದ್ರೆ, ಅಯ್ಯೋ ಯಾರು ಹೋಗ್ತಾರೆ, ಆದ್ರೂ ಹೆಣ್ಮಕ್ಳನ್ನ ಯಾರು ಕಳಿಸ್ತಾರೆ ಅಂತ ಹೇಳ್ತಾರೆ. ಇವತ್ತು ಹೆಣ್ಮಕ್ಳು ಓದಬೇಕು. ಯಾಕೆ ಹೇಳ್ತೀನಿ ಅಂತ ನೋಡಿ, ನಾನು ಹೇಳ್ತೀನಿ, ನಾನು ಖುದ್ದಾಗಿ ಹೇಳ್ತೀನಿ ನಿಮ್ಗೆ ಯಾವುದು ಅನಿಸ್ತದೆ ಇದು ಮಾಡಿ. ಇವತ್ತು ತಂದೆ ತಾಯಿ ನೋಡ್ಕೊಳ್ತಾ ಇರೋದು ಗಂಡು ಮಕ್ಕಳಲ್ಲ, ಹೆಣ್ಮಕ್ಳು ಇವತ್ತು ತಂದೆ ತಾಯಿ ನೋಡ್ಕೊಳ್ತಾ ಇರೋದು. ಹೆಣ್ಣು ಮಕ್ಕಳಿಗೆ ಎಷ್ಟು ವಿದ್ಯಾಭ್ಯಾಸ ಇರ್ತದೋ ಆ ಗ್ರಾಮ ತುಂಬಾ ಅಭಿವೃದ್ಧಿ ಆಗುತ್ತೆ. ಗಂಡು ಮಕ್ಕಳಿಗೂ ವಿದ್ಯಾಭ್ಯಾಸ ಬೇಕು. ಹೀಗೆ ಈ ಕಲಿತು ಒಂದಷ್ಟು ಮುಂದೆ ಹೋಗ್ಲಿ ಅನ್ನೋದು ಒಂದೇ ನನ್ನ ಗುರಿ, ಮತ್ತೇನಿಲ್ಲ. ಅಥವಾ ನಿಮ್ಮೂರಿಗೆ ನಾನು ಬಂದು ಕೊಡಬೇಕು ಅನ್ನೋದು ಏನಿಲ್ಲ. ಯಾವ ಊರಾದ್ರೂ ಪರವಾಗಿಲ್ಲ, ನನ್ನ ಶಕ್ತಿ ಇದ್ದಷ್ಟು ನಾನು ಕೊಡಬಲ್ಲೆ. ಇದು ಸುಮಾರು 10 ಸ್ಕೂಲಲ್ಲಿ ನಾನು ಕೊಡ್ತಾ ಇದ್ದೀನಿ. ನಾನು ಓದಿದ ಸ್ಕೂಲಿಂದ ನಾನು ಸ್ಟಾರ್ಟ್ ಮಾಡಿದೆ ಮೊದಲು, ಆಮೇಲೆ ಬೇರೆ ಸ್ಕೂಲಲ್ಲಿ ಕೆಲವರೆಲ್ಲ ಕೇಳಿದಾಗ ಇದು ಮಾಡಿದ್ರು. ವಿದ್ಯಾಭ್ಯಾಸ ಬಹಳ ಮುಖ್ಯ ಇವತ್ತು. ಅದರಲ್ಲೂ ನಮ್ಮ ಹರಿಜನ ಗಿರಿಜನರಲ್ಲಿ ಇದೆಯಲ್ಲ, ಅವ್ರು ತುಂಬಾ ಮುಂದೆ ಬರಬೇಕಾದ್ರೆ ವಿದ್ಯಾಭ್ಯಾಸ ಬೇಕಪ್ಪ. ನನಗೆ ಜ್ಞಾಪಕ ಬರ್ತದೆ, ನಾವು ಇವತ್ತು ಒಂದು ಹಿಂದುಳಿದ ವರ್ಗನ ಯಾವ ರೀತಿ ನೋಡ್ತಾ ಇದ್ದೀವಿ ಅಂದ್ರೆ, ಏನೋ ಒಂದು ಕೆಲಸಕ್ಕೆ ಬಾರದ ಜನಾಂಗ ಏನೋ ಅನ್ನೋ ಪರಿಸ್ಥಿತಿಗೆ ಬಂದಿದೆ. ಇವತ್ತು ಹೇಳ್ತಾರೆ ಏನು ಎಲ್ಲ ಅಭಿವೃದ್ಧಿ ಆಗಿದೆ, ಎಲ್ಲರೂ ಇದು. ಅರೆ, ನಾನು ಇವತ್ತು ಚಾಲೆಂಜ್ ಮಾಡ್ತೀನಿ, ಎಷ್ಟು ಊರುಗಳಲ್ಲಿ ನಿಮ್ಮ ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀರಿ ನೀವು ಹೇಳಿ. ನನಗೆ ಇನ್ನು ನಾನು ಓದ್ಬೇಕಾದ್ರೆ ಚೆನ್ನಾಗಿ ಜ್ಞಾಪಕ ಇದೆ. ನಾನು 7ನೇ ಕ್ಲಾಸ್ ಎಲ್ಲ ಮುಗಿಸ್ಕೊಂಡು ಹೈಸ್ಕೂಲ್ಗೆ ಹೋದಾಗ ನಾನು ಸಂಸ್ಕೃತ ತಗೋಬೇಕು ಅಂತ ಹೇಳಿದೆ, ಸೆಕೆಂಡ್ ಲ್ಯಾಂಗ್ವೇಜ್. ಏ ಇದು ಕಾಂಟ್ರೋಲ್ ಐವರ್ಲಿಕ್ಕೆ ಮಿಕ್ಕಾದು ಆಗಿನ ಕಾಲಕ್ಕೆ ಇತ್ತು. ಸುಮಾರು 50-55 ವರ್ಷಗಳಿಂದನೇ ಆ ಪರಿಸ್ಥಿತಿ ಇತ್ತು. ಈಗ ಏನು ಅದಕ್ಕಿಂತ ಏನು ಸುಧಾರಣೆ ಏನು ಕಂಡಿಲ್ಲ, ಖಂಡಿತ.
ಕಂಡಿಲ್ಲ.
ನನಗೆ ಹಕ್ಕು ಅಂತ ಮಾಡಬಾರ್ದು. ಅದಕ್ಕಿಂತ ಮೇಲಿರೋದು ಮಾನವೀಯತೆ ಇದೆ. ಆ ಮಾನವೀಯತೆ ನಮ್ಮಲ್ಲಿದ್ರೆ ನಾವು ಒಳ್ಳೆ ಪ್ರಜೆಗಳಾಗ್ತೀವಿ. ಆ ಪ್ರಜೆಗಳಾಗಿ ಒಂದು ನಮ್ಮ ಹಳ್ಳಿಗೆ, ನಮ್ಮ ಒಂದು ತಾಲೂಕಿಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ, ಮಿಗಿಲಾಗಿ ಈ ಪ್ರಪಂಚದಲ್ಲಿ ಉತ್ತಮ ಪ್ರಜೆಗಳಾಗಲಿಕ್ಕೆ ಮಾತ್ರ ಸಾಧ್ಯ ಅಂತ ನಾನು ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ.
6ನೇ ಸಾಲಿನ ಶೈಕ್ಷಣಿಕ ವರ್ಷದ ಪ್ರಾರಂಭದಲ್ಲೇ ನೋಟ್ಬುಕ್ ವಿತರಣಾ ಕಾರ್ಯಕ್ರಮ, ಲೇಖನ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮ ಸಹೋದರರು, ಹೈಕೋರ್ಟ್ ವಕೀಲರಾದಂಥ ಶ್ರೀರಾಮ್ ರೆಡ್ಡಿ ಸರ್ ಅವರೇ, ಶಾಲೆಯ ಅಧ್ಯಕ್ಷೆಯವರೇ, ಉಪಾಧ್ಯಕ್ಷರೇ, ಕುಸುಮಾ ಮೇಡಮ್ ಅವರೇ, ಅಂಗನವಾಡಿ ಮೇಡಮ್ ಅವರೇ, ಈ ಊರಿನ ಎಲ್ಲ ಪೋಷಕರೇ, ವಿದ್ಯಾರ್ಥಿಗಳೇ, ಪತ್ರಿಕಾ ಮಾಧ್ಯಮದವರು, ನಮ್ಮ ಶ್ರೀರಾಮ್ ರೆಡ್ಡಿ ನಮ್ಮ ಬ್ರದರ್ ಹೇಳ್ತಾ ಇದ್ರು, ಇದು ಮೊದಲು 29ನೇ ತಾರೀಕೇ ಕೊಡಬೇಕಾಗಿತ್ತು, ಈ ವರ್ಷ 3 ದಿನ ಲೇಟ್ ಆಯಿತು. ಯಾಕಂದ್ರೆ ಒಂದು ಕಾರ್ಯಕ್ರಮ ಇಲ್ಲಿತ್ತು, ಇವತ್ತು ಬಂದು ಮತ್ತೆ ಬರಬೇಕು ಅನ್ನೋ ಉದ್ದೇಶ. ಬುಕ್ ಅಂತೂ ಬಂದ್ಬಿಟ್ಟಿತ್ತು, 26ನೇ ತಾರೀಕೆ ಬುಕ್ಕು ಚಿಂತಾಮಣಿ ಬಂದು ಸೇರಿತ್ತು. ಆದರೆ 2 ಸಾರಿ ಬಂದು ಹೋಗೋಕ್ಕಾಗಲ್ಲ, ಅವ್ರ ವಯಸ್ಸಾಗಿದೆ ಅನ್ನೋ ಉದ್ದೇಶದಿಂದ ಇವತ್ತು 3ನೇ ತಾರೀಕು ಕೊಡೋಣ ಅಂದ್ರು ಆಯ್ತು ಅಂತ ಹೇಳಿ ಈ ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿದ್ದೀವಿ. ಇವರು ಬರೀ ಏನೋ ಒಂದು ಹೆಸರಿಗೋಸ್ಕರ ಕೊಡ್ತಾ ಇಲ್ಲ. ಆವಾಗಲೇ ಹೇಳ್ತಾ ಇದ್ರು ನಮ್ಮ ಪತ್ರಿಕಾ ಮಾಧ್ಯಮದವರು, ಏನಾದರೂ ಬ್ಯಾನರ್ ಹಾಕೊಂಡಿದಾರಂತ. ಬ್ಯಾನರ್ ಏನಿಲ್ಲ, ಅವರು ಮಾನವೀಯತೆ ಬ್ಯಾನರ್ ಅವರಿಗೆ. ಆ ಮಾನವೀಯತೆಯಿಂದ ಇವತ್ತು ಎಲ್ಲ ಶಾಲೆಗಳಿಗೂ ನೋಟ್ಬುಕ್ಕು, ಲೇಖನ ಸಾಮಗ್ರಿಗಳು ಅದು ಇಲ್ಲೇ ಇದೆ. ನಾವು ಮಾಡಿರೋಂಥ ಸ್ಕೂಲ್, ಹೈಸ್ಕೂಲ್ ನಂದನವಸಲ್ಲಿ ಇವತ್ತು ಹೋಗ್ತಾ ಕೊಡ್ತಾ ಇದೀವಿ, ಬಿಟ್ಟಿಲ್ಲ. ಯಾವ ಸ್ಕೂಲ್ ಕೊಡ್ತಾ ಇದ್ದೋ ಆ ಸ್ಕೂಲ್ನ ನೆನೆಸ್ಕೊಂಡು ನಮ್ಮ ಬ್ರದರೇ ನನಗೆ ಫೋನ್ ಮಾಡಿ ಎಲ್ಲ ಲಿಸ್ಟ್ ಬರಲಿಲ್ಲಪ್ಪ ಅಂತ ಕೇಳಿ, ಮತ್ತೊಮ್ಮೆ ಪದೇ ಪದೇ ಕೇಳಿ ಏನು ಮಾಡೋಣ ಏನು ಅಂತ ಇದು ತಗೊಂಡು ಈ ರೀತಿ ಕೊಡ್ತಾ ಇದ್ದಾರೆ. ಅಂದರೆ ಉದ್ದೇಶ ಅವ್ರಿಗೆ ಜಾಸ್ತಿ ಆಗಿದೆ ಅಂತಲ್ಲ, ದುಡ್ಡು ಕೊಟ್ಟರೆ ಖರ್ಚು ಮಾಡ್ತಾರೆ, ಅದನ್ನು ಯಾರಿಗೂ ಯಾರು ಮಾರಕ್ಕಾಗಲ್ಲ, ಕಳ್ತನ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಅದರಿಂದ ಎಲ್ಲ ಮಕ್ಕಳಿಗೂ ಇವತ್ತು ವಿದ್ಯೆ ಆಸ್ತಿನ, ಆಸ್ತಿ, ಭೂಮಿ, ಬಂಗಾರ, ಒಡವೆ, ಇದು ಹಣ ಯಾವುದೂ ಆಸ್ತಿ ಆಗಲ್ಲ. ಅವನೊಬ್ಬ ವಿದ್ಯಾರ್ಥಿನೇ ಆಸ್ತಿಯನ್ನಾಗಿ ಮಾಡಿದ್ರೆ ಆ ಪೋಷಕರು ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆಯ ದಾರಿ ಸಿಗತ್ತೆ, ಅವರ ಭವಿಷ್ಯತ್ತೂ ಒಳ್ಳೇದಾಗತ್ತೆ, ಈ ಊರುನು ಈ ಗ್ರಾಮನೂ ಒಳ್ಳೇದಾಗತ್ತೆ, ಮತ್ತೆ ತಾಲೂಕು ಎಲ್ಲಾದ್ರಲ್ಲೂ ಒಳ್ಳೇದಾಗತ್ತೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಏನು ಈ ಪುಸ್ತಕ ವಿತರಣೆ ಕಾರ್ಯಕ್ರಮ ನಡೀತಾ ಇದೆ ಅದನ್ನು ಸದುಪಯೋಗ ಪಡಿಸ್ಕೊಂಡು ಒಳ್ಳೆಯ ವಿದ್ಯಾರ್ಥಿಗಳಾಗಬೇಕು. ವಿದ್ಯೆಯನ್ನು ಕಲಿತರೆ ಅವ್ರು ಕೊಟ್ಟಿದ್ದಕ್ಕೆ ಸಾರ್ಥಕ ಆಗತ್ತೆ. ಸುಮ್ಮನೆ ಇಸ್ಕೊಂಡೋಗಿ ಅಂದ್ಬಿಟ್ಟು ವಿದ್ಯಾಭ್ಯಾಸ ಕಲಿಯದೇ ಇದ್ರೆ ಅದಕ್ಕೆ ಸಾರ್ಥಕ ಸಿಗಲ್ಲ ಅಂತ ಹೇಳ್ತಾ, ನಾನು ಏನು ಈ ವೇದಿಕೆ ಮೇಲೆ ನನ್ನ ಮಾತನ್ನು ಮಾತಾಡೋಕೆ ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಿದ್ಧ ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಜೂನ್ 4ರ ಬುಧವಾರದಿಂದ ಆರಂಭವಾಗುತ್ತಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ: 7349399362, 9363203259ಕ್ಕೆ ಸಂಪರ್ಕಿಸಬಹುದು.